ಅವತ್ತು ಐನೂರ ಎಪ್ಪತ್ತೈದು ಯುವಕರಿಗೆ ಉದ್ಯೋಗ ಅವಕಾಶ ಸಿಕ್ಕಿತ್ತು ಅನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ ಆದರೆ ಉದ್ಯೋಗ ಮೇಳ ಇದು ಎರಡನೇ ಕಾರ್ಯಕ್ರಮ ಇವತ್ತು ನಮಗೆ ಎಲ್ಲ ಕಂಪನಿಗಳಿಂದ ಕೂಡ ಸುಮಾರು ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳ ಅವಕಾಶ ಇದೆ ಅನ್ನುವಂತ ಮಾಹಿತಿ ಸಿಕ್ಕಿದ ನಂತರ ನಾವು ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಐವತ್ತು ಆಗಲಿಲ್ಲ ಅಂದರೂ ಕೂಡ ಚಿಕ್ಕಬಳ್ಳಾಪುರ ಕೋಲಾರ ಬೇರೆ ಬೇರೆ ಕ್ಷೇತ್ರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂಥೇಳಿ ನಾವು ಭಾಳ ಅಡ್ವರ್ಟೈಸ್ಮೆಂಟ್ ಕೂಡ ಮಾಡಿದ್ವಿ ಆದರೆ ಎರಡು ಸಾವಿರದ ಐವತ್ತು ಉದ್ಯೋಗಗಳು ಕೂಡ ಇದರಿಂದ ತುಂಬಿಸಬೇಕು ಅನ್ನುವಂಥದ್ದನ್ನು ಆದರೆ ನಾವು ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಆದರೆ ನನಗೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಹೋಗೋದಿಲ್ಲ ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಭಾಳ ಲಘುವಾಗಿ ಮಾತನಾಡಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಅವರು ಆ ಇಂಡಸ್ಟ್ರಿಯಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು ಅದು ಬಡಾವಣೆಯೂ ಆಯಿತು ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ ಯಾಕೆಂದರೆ ಕೆ ಡಿ ಬಿ ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು ಚರಂಡಿಗಳು ಕೊಡಬೇಕು ನೀರು ಕೊಡಬೇಕು ಪವರ್ ಕೊಡಬೇಕು ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ ಸುಮ್ಮನೆ ಯಾರೂ ಕಂಪ್ನಿಗಳು ಯಾರು ಕೂಡ ಬರೋದಿಲ್ಲ ಆದರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ಸ್ಟೇಷನ್ ಬೇಕಾಗಿತ್ತು ಆ ಸಬ್ ನಾನು ನಾನಿರ್ತಕ್ಕಂಥ ಕಾಲದಲ್ಲೇ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನು ಕೂಡ ನಾವು ಕೊಟ್ಟಿದ್ವಿ ಅಂದರೆ ಅವರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನು ಗುರುತಿಸಿದೆ ಯಾವ ಜಾಗವನ್ನು ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯಿತು ರೈತರು ಒಪ್ಪಲಿಲ್ಲ ನಮಗೆ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗಲಿಲ್ಲ ಅದರ ಥರ ಸುಮಾರು ದಿನಗಳು ಹೇಳ್ಕೊಂಡು ಹೋಯಿತು ನಾನು ಕೆ ಐ ಡಿ ಬಿ ಕಮಿಷನರ್ ಅವ್ರಿಗೆ ಮಾತನಾಡಿ ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ ಇದು ಆಗೋದಿಲ್ಲ ಇದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂಥೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಸ್ಟೇಷನ್ ಆಯಿತು ಸ್ಟೇಷನ್ನು ಆಯಿತು ಇನ್ನು ಅದನ್ನು ಉದ್ಘಾಟನೆ ಮಾಡಬೇಕಂದ್ರೆ ಚುನಾವಣೆ ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡೋದು ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು ಇವತ್ತು ಅಲ್ಲಿ ಎರಡನೇ ಅಂತ ಮೂರನೇ ಅಂತ ಇವತ್ತು ನನ್ನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನು ಇಲ್ಲಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಭಾಳ ಇದು ಮಾಡಿದ್ರು ಇಕ್ಕಟ್ಟುಗಳು ಮಾಡಿದ್ರು ನಿಮಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು ಸಾವಿರದ ನೂರ ಎಕರೆ ಇಡುವಳಿ ಜಮೀನುಗಳು ಮುನ್ನೂರ ಎಕರೆ ಅಲ್ಲಿ ಖರಾಬಿತ್ತು ಬಹುಶಃ ಕರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು ಇವತ್ತು ಇವರು ಗೆದ್ದ ನಂತರ ಹೋಗಿ ನಾನು ಎಲ್ರಿಗೂ ಒಂದೇ ಸ್ಥಳದಲ್ಲಿ ಚಕ್ರಗಳು ಕೊಡಿಸ್ತೇವೆ ಅಂತ ಹೇಳಿದ್ರು ಇವತ್ತುವರೆಗೂ ಕೂಡ ಅವ್ರು ಚಕ್ರಗಳು ಆಗಲಿಲ್ಲ ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ ಇದಕ್ಕೆಲ್ಲ ನಮ್ಮ ಕಾಲದಲ್ಲಿ ಆಗಿದ್ದು ಸಾವಿರದ ಐನೂರು ಎಕರೆ ನೀವು ಜಂಗಮಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡೋ ಬದಲು ಇಲ್ಲಿ ಮಾಡಬಹುದಾಗಿತ್ತು ಆದರೆ ನೀವು ಒಂದು ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರೋಕದಕ್ಕೆ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದು ಕಡೆ ಹೇಳ್ತಾರೆ ಇಲ್ಲಿ ಇರ್ತಕ್ಕಂಥ ಚೆನ್ನಾಗ್ಗಳನ್ನು ನೀವು ಮಾಡ್ಲಿಕ್ಕೆ ನಿಮ್ ಕೈಲ್ಲ ಜೆ ಕೆ ಕೃಷ್ಣ ರೆಡ್ಡಿ ಅವರು ಇದ್ದಾಗ ಎರಡು ಸಾವಿರದ ಇದರ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತುಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರು ದಿನ್ನೆ ಇರ್ಬೋದು ಚಿಕ್ಕಂಬಡಿ ಇರ್ಬೋದು ಮತ್ತು ಗೊರಮಡ್ಗು ಇರ್ಬೋದು ಜಂಗಮ್ ಶಿಗೇಹಳ್ಳಿ ಇರ್ಬೋದು ಮಸ್ತೇನಹಳ್ಳಿ ಇರ್ಬೋದು ಮಲ್ಲಿಕಾಪುರ ಇರ್ಬೋದು ತಳಗುವಾರ ಇರ್ಬೋದು ಆ ಭಾಗದಲ್ಲಿ ಇವರೇ ಎಲ್ಲ ಇವರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತೇನೆ ಆದರೆ ಇವತ್ತು ಉದ್ಯೋಗ ಮೇಳ ನಮಗೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಯಾಕೆಂದರೆ ಉದ್ಯೋಗ ಮೇಳದ ಬಗ್ಗೆ ಇವರು ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ ಯಾರ್ಯಾರು ಉದ್ಯೋಗ ಸಿಗ್ತದೆ ಒಳ್ಳೇದಾಗಲಿ ಅಂತ ಹೇಳಬೇಕಾಗಿತ್ತು ಒಂದು ದೊಡ್ಡಸ್ತಿಕೆ ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದರೂ ಹೇಳಬೇಕಾಗಿತ್ತು ನಾನು ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ ಮಾಡ್ತಾರೆ ಅಂತೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಅದು ಎಲ್ಲ ಕುಟುಂಬಗಳಲ್ಲಿ ಐದು ಮಕ್ಕಳು ಆರು ಮಕ್ಕಳು ಮಕ್ಕಳು ಜಾಸ್ತಿ ಇರ್ತಾ ಇದ್ರು ಆದರೆ ಇಬ್ಬರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು ಭಾಗದಿಂದ ಬಂದು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು ಇಲ್ಲಿ ಸಂಸಾರ ನಡಿಬೇಕು ಅಥವಾ ಬೆಂಗಳೂರಿನಲ್ಲಿದ್ದರೆ ಅಲ್ಲಿ ಬಾಡಿಗೆ ಕಟ್ಟಬೇಕು ಅನುಕೂಲವಾಗಿರ್ತಕ್ಕಂಥವರು ಸೈಟ್ ತಗೊಂಡು ಮನೆ ಕಟ್ಕೊಳ್ತಾರೆ ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರಬೇಕು ಒಂದು ಕಡೆ ಬಾಡಿಗೆ ಕಟ್ಟುವಂಥದ್ದು ಇನ್ನೊಂದು ಕಡೆ ನಾಲ್ಕು ಮಕ್ಕಳನ್ನ ಓದಿಸುವಂಥದ್ದು ಆ ಖಾಸಗಿ ಕಾಲೇಜುಗಳಲ್ಲಿ ಇವಾಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು ಖಾಸಗಿ ಶಾಲೆಗಳಲ್ಲಿ ಓದಬೇಕು ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ ಆದರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ ಒಳ್ಳೆ ಕಾಲೇಜುಗಳಲ್ಲಿ ಓದಲಿಕ್ಕೆ ಆಗೋದಿಲ್ಲ ಎಲ್ಲ ನಮ್ಮ ಪ್ರಗತಿ ಕಾಲೇಜು ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ ಜೈವಿ ನಾರಾಯಣಸಮ್ಮಣ್ಣವ್ರ ಹತ್ರ ಹೋಗಿ ಹಣ ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲ ಅಣ್ಣ ಅಂದರೆ ಹಂಗೇ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ ನೀವು ಇಷ್ಟು ಕಮ್ಮಿ ಮಾಡಿ ಅಂತ ಎಲ್ಲರೂ ಆ ಥರ ಇರೋದಿಲ್ಲ ಇವತ್ತು ಇವರು ಕೂಡ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ ಯಾರಿಗಾದರೂ ಕೊಡ್ತಾರಾ ಫ್ರೀಯಾಗಿ ಅವಳು ಕೊಡೋದಿಲ್ಲ ಆದರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು ಇವತ್ತು ಆ ರೀತಿ ನಗರ ಭಾಗದಲ್ಲಿ ಯಾಕಂದರೆ ಹಳ್ಳಿಗಳಿಂದ ಪ್ರತಿದಿನ ಬರೋಕ್ಕಾಗೋದಿಲ್ಲ ಓದುವಂಥ ಮಕ್ಕಳಿಗೆ ನಗರ ಭಾಗದಲ್ಲಿ ಮನೆ ಮಾಡಿರ್ತಾರೆ ಬಾಡಿಗೆ ಕಟ್ಟಬೇಕು ಫೀಸ್ಗಳು ಕಟ್ಟಬೇಕು ಸಂಸಾರ ನಡೆಸಬೇಕು ಅಂದರೆ ದವಸ ಧಾನ್ಯ ಇದೆಬಿಟ್ರೆ ಸಂಸಾರ ಆಗೋದಿಲ್ಲ ಆದರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ ದುಡ್ಡು ಬೇಕಾಗ್ತದೆ ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಒಂದು ಒಂದಿರ್ತದೆ ಒಂದು